Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Operation London Cafe ನಮ್ಮ ಮೂವಿಯ ಈ ಒಂದು ಪ್ರೀ ರಿಲೀಸ್ ಈವೆಂಟಲ್ಲಿ ನಾವಿದ್ದೇವೆ ಇವತ್ತು. ಸೊ ಸಿನಿಮಾ ಸ್ಟಾರ್ಟ್ ಆದಾಗಿಂದ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ನಮಗೆ ಅಲ್ಲಿಂದಾನೇ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ನಮ್ಮ ಈ ಜರ್ನಿ ಸಾಧಾರಣ ಒಂದು 2.5-3 ವರ್ಷದ್ದು. ಸೊ ಸಿನಿಮಾ ಮಾಡಬೇಕಂತಾದಾಗ ನಮಗೆ ಫಸ್ಟ್ ಆಫ್ ಆಲ್ ಕವೀಶ್ ನನ್ನ ತುಂಬ ಒಂದು 15 ವರ್ಷದ ಫ್ರೆಂಡ್ಶಿಪ್ಪು ನಂದು ಮತ್ತು ಕವೀಶಿದು. ಸೊ ಅವರು ಈ ಒಂದು ಕಥೆಯನ್ನು ತಂದಾಗ ನನಗೆ ಕತೆ ತುಂಬ ಇಂಟ್ರೆಸ್ಟಿಂಗ್ ಇತ್ತು, ಕಂಟೆಂಟ್ ತುಂಬ ಸ್ಟ್ರಾಂಗ್ ಇತ್ತು. ಸೊ ಈ ಸಿನಿಮಾ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಬಜೆಟ್ ವೈಸು ಕೂಡ ಹಾಗೆ ಸ್ಟ್ರಾಂಗ್ ಇತ್ತು ಬಜೆಟ್ ಕೂಡ. ಹಾಗೆ ನಮ್ಮ ನಿರ್ದೇಶಕ ರಾಘವೇಂದ್ರ ಸರ್ ಅವರು, ಸೊ ಅವರು ಹೀಗೆ ಹೇಳಿದರು, ನಾವು ಎರಡು ವರ್ಷ 2.5 ವರ್ಷ ಜರ್ನಿ ಮಾಡಿದ್ವಿ, ತುಂಬ ವಿಷಯಗಳಿದೆ, ಬಟ್ ನಾವು ಇವತ್ತೊಂದು ರಿಲೀಸ್ ಹಂತಕ್ಕೆ ಬಂದಿದ್ದೀವಿ ಅಂತ. ಡೆಫಿನೆಟ್ಲಿ ಸರ್, ಸಿನಿಮಾ ಅಂತ ಬಂದಾಗ ರಾಘವೇಂದ್ರ ಸರ್ದು ಒಂದು ವಿಷಯ ನಾನು ನಿಜವಾಗಿ ಇಲ್ಲಿ ಹೇಳಬೇಕು. ಯಾವುದೇ ವಿಷಯದಲ್ಲೂ ಅವರು ಕಾಂಪ್ರಮೈಸ್ ಆಗಲ್ಲ. ಸೊ ನಾವು ಯಾವುದೇ ಬಜೆಟಲ್ಲಿ ಕಾಂಪ್ರಮೈಸ್ ಆಗ್ಲಿಕ್ಕೆ ಆಗಲಿಲ್ಲ ಎಲ್ಲಿಯೂ ಕೂಡ. ಅವ್ರದ್ದು ಯಾವ ಥರ ಅಂದರೆ, ಹಠ ಹಿಡಿದ್ರೆ ಇದು ಬೇಕು, ಮಗುವಿನ ಥರ ಹಠ, ಇದಾಗಲೇಬೇಕಂತ ಹಿಡ್ಕೊಂಡು ಕೂತ್ಕೊಂಡ್ರು. ಬಟ್ ನಾವು ಅದು ಆ ವಿಷಯದಲ್ಲಿ ತುಂಬ ನಾನು ಅವರು ಮಸ್ತು ವಾದ ವಿವಾದ ಮಾಡ್ಕೊಂಡಿದ್ವಿ. ಬಟ್ ಡೆಫಿನೆಟ್ಲಿ ಅವರೊಂದು ಆ ಕಂಟೆಂಟ್ ಏನು ನಮಗೆ ಕವೀಶ್ ಅವ್ರದ್ದು ಏನು ಸ್ಟೋರಿ ಇದೆ, ಆ ಕಂಟೆಂಟ್ ಎಕ್ಸಾಕ್ಟ್ಲಿ ಸ್ಕ್ರೀನ್ ಮೇಲೆ ಬರಬೇಕಾದ್ರೆ ಅವರು ಹಠ ಮಾಡಲೇಬೇಕಿತ್ತು. ನಮ್ಗೆ ಇವತ್ತು ಅದರ ಅರ್ಥ ಆಗ್ತಾಯಿದೆ ಯಾಕೆ ಆ ಹಠ ಮಾಡಿದಾರಂತ. ಯಾಕಂದರೆ ಒಂದೊಂದು ಫ್ರೇಮಿಗೂ ಕೂಡ ಆ ವ್ಯಾಲ್ಯೂ ಅವ್ರು ತಗೊಂಡಿದ್ದಾರೆ, ಅದನ್ನು ಅವರು ಏನು ಬಜೆಟ್ ತಗೊಂಡಿದ್ದಾರೆ ಅದನ್ನ ಫ್ರೇಮಲ್ಲಿ ತೋರಿಸಿದ್ದಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಒಂದು ಸಿನಿಮಾವನ್ನು ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ. Thank you sir, sorry sir, and again thank you sir, ಎರಡೂ ವಿಷಯ. ಹಾಗೆ ನಮ್ಮ ಸಿನಿಮಾ ಅಂತ ಬಂದಾಗ technicians, Nagarjun sir cameraman, so ತುಂಬ really thankful to you sir. ತುಂಬ ಚೆನ್ನಾಗಿ ನೀವು ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿ ಬಂದಿದೆ. ಯಾಕಂತೇಳಿದ್ರೆ ನಮ್ಮದು ಆಲ್ಮೋಸ್ಟ್ ನಾವೆಲ್ಲ ಫಾರೆಸ್ಟಲ್ಲಿ ಶೂಟ್ ಇರೋದ್ರಿಂದ ಅಲ್ಲಿ ನಿಮ್ಮ ಕೆಲಸನೇ ತುಂಬ ಟಫ್ ಟಾಸ್ಕ್ ಇರೋದು ಅಂತ ನನಗೆ ಗೊತ್ತಿದೆ. ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸಿ ಕೊಟ್ಟಿದ್ದೀರಿ, ತುಂಬ thanks sir. ಹಾಗೆ ನಮ್ಮ ಆರ್ಟ್ ಡೈರೆಕ್ಟ್ರ್ ವರದರಾಜ್ ಸರ್ ಅವ್ರನ್ನಂತೂ, ಯಾಕಂತ ಹೇಳಿದ್ರೆ ಅವರು ಆರ್ಟ್ ಡೈರೆಕ್ಟ್ರ್ ಹೌದು, ಹಾಗೆ ನಮಗೆ ಒಂಥರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಪ್ರತಿಯೊಂದು ವಿಷಯದಲ್ಲೂ ನನಗೆ ಅವರು, ನಾವು ಇದು ಹೊಸದಾಗಿ ಫಸ್ಟ್ ಪ್ರೊಡಕ್ಷನ್ನು, ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಅವ್ರಿಗೆ ತುಂಬ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಪ್ರತಿಯೊಂದು ಟೈಮಲ್ಲೂ ನಮಗೆ ಅವರು ಒಂದು ಪರ್ಸ್ನಲಿ ನನಗೆ ಪರ್ಸ್ನಲಿ ಕಾಲ್ ಮಾಡಿ ನನಗೆ ಅಡ್ವೈಸ್ ಮಾಡಿದ್ದಿದೆ ಎಷ್ಟೋ ಟೈಮಲ್ಲಿ. So really thank you sir.
ಹಾಗೆ ನಮ್ಮ ಆರ್ಟಿಸ್ಟ್ ಅಂತ ಬಂದಾಗ ಕವೀಶ್ ಅಂತೂ, ಕವೀಶ್ ಬಗ್ಗೆ ನನಗೇನು ಎಕ್ಸ್ಟ್ರಾ ಹೇಳಲಿಕ್ಕಿಲ್ಲ. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಅವರ ಸ್ಟೋರಿ ಆ್ಯಕ್ಚುಲಿ ಅವರದ್ದೇ ಸ್ಕ್ರೀನ್ ಪ್ಲೇ. ಡೈರೆಕ್ಟ್ರು ರಾಘವೇಂದ್ರ ಸರ್ ಅದನ್ನು ಕವೀಶ್ ಅವ್ರನ್ನ ತುಂಬ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈವನ್ ಕವೀಶ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರಿಗೆ ಸಿನಿಮಾ ಟೈಮಲ್ಲಿ ಇಂಜುರೀಸ್ ಆಯಿತು ಆಕ್ಸಿಡೆಂಟ್ ಆಗಿ. ಸೊ ಅದನ್ನೆಲ್ಲ ಈವನ್ ಪ್ರೊಡಕ್ಷನ್ ಜೊತೆ ನಮಗೆ ತುಂಬ ಅವರು ಕೋಆಪ್ರೇಟ್ ಮಾಡಿದ್ದಾರೆ. Thank you Kavish. ಹಾಗೆ ಮೇಘ ಅವ್ರ ಬಗ್ಗೆ ಏನು ಹೇಳೋದು, ಅವರು ಕೂಡ ಒಂದು ನಮ್ಮ ಫ್ಯಾಮಿಲಿ ಮೆಂಬರ್ ಥರ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಸಿನಿಮಾದ ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ ಎಲ್ಲ ವಿಷಯದಲ್ಲೂ. ಮೇಘ ಅವರ ಒಂದು ಸಪೋರ್ಟ್ ನಮಗಿತ್ತು. ಸೊ ಓವರಾಲ್ ನಮ್ಮ ಟೋಟಲ್ ಟೀಮ್ ಒಂದು ಫ್ಯಾಮಿಲಿಯಾಗಿ ವರ್ಕ್ ಮಾಡಿದ್ದೇವೆ. ಹಾಗೆ ಶಿವಾನಿ ಸುರ್ವೆ, ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾವೀಗ ಎರಡು ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡಿರೋದು, kannada ಮತ್ತು ಮರಾಠಿಯಲ್ಲಿ. ನಮಗೆ ಮರಾಠಿ ಅಂತ ಬಂದಾಗ ಶಿವಾನಿ ಸುರ್ವೆ ಅವರ ಮಹಾರಾಷ್ಟ್ರದಲ್ಲಿ ಅವ್ರದ್ದೊಂದು ಹೆಸರು ಒಳ್ಳೆ ಒಂದು ನೇಮ್ ಇದೆ ಅವರಿಗೆ. ಅವರದ್ದು ವಾಳ್ವಿ ಅಂತ ಮೂವಿಗೆ ಅವರಿಗೆ ಸ್ಟೇಟ್ ಅವಾರ್ಡ್ ಬಂದಿದೆ ಮಹಾರಾಷ್ಟ್ರದಲ್ಲಿ. ಸೊ ಅವರು ಕೂಡ ಅಲ್ಲಿಂದ ಇಲ್ಲಿ ಬಂದು ನಮ್ಮ ಜೊತೆ ಪ್ರತಿಯೊಂದು ಶೂಟಿಂಗ್ನ ಪ್ರತಿಯೊಂದು ಹಂತದಲ್ಲಿ ನಮ್ಮ ಜೊತೆ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೂ ಕೂಡ ತುಂಬ ಟೆರರ್ ಆಗಿ ಕಂಡಿದ್ದಾರೆ. ತುಂಬ ಖುಷಿ ಆಗ್ತದೆ ಆ ಬಗ್ಗೆ. ಹಾಗೆ ನಮ್ಮ ಪ್ರೊಡಕ್ಷನ್ ಟೀಮು ಟೋಟಲ್ ನಮ್ಮ ಸುನೀಲ್ ಆಗಿರ್ಬೋದು, ಹಾಗೆ ಆರ್ಯನ್, ವಿನಯ್, ಎಲ್ಲರೂ ಕೂಡ ತುಂಬ ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ. ಹಾಗೆ ನಮ್ಮ ಆರ್ಟಿಸ್ಟು ಸೋವಿ ಬಾಯಿ ಮುಂಬೈಯಿಂದ ಬಂದು ಇಲ್ಲಿ ನಮ್ಮ ಜೊತೆಗೆ ಇದ್ದು ತುಂಬ ಸಹಕಾರ ಮಾಡಿದ್ದಾರೆ. ಹಾಗೆ ಓವರಾಲ್ ಟೀಮ್, ನಮ್ಮ ಪ್ರೊಡ್ಯೂಸರ್ಸ್ ಕೂಡ, ನಮ್ಮಲ್ಲಿ ಒಂದಿಷ್ಟು ಕೋ ಪ್ರೊಡ್ಯೂಸರ್ಸ್ ಇದ್ದಾರೆ. ಅವರು ಕೂಡ ಅವರ ಹೆಸರು ನಾನು ಇವತ್ತು ಹೇಳಲೇಬೇಕು. ಮಹೇಂದ್ರ ಶೆಟ್ಟಿ, ನಿತೇಶ್ ಶೆಟ್ಟಿ ಜಡ್ಡಾಡಿ, ಹಾಗೆ ರಮೇಶ್ ಕೊಠಾರಿ ಸರ್, ರಮೇಶ್ ಪೂಜಾರಿ ಸರ್, ಹಾಗೆ ಸುರೇಶ್ ಕೊಠಾರಿ ಸರ್, ಪ್ರತಿಯೊಬ್ಬರು ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಇಷ್ಟು ದೊಡ್ಡ ಒಂದು ಬಜೆಟ್ ಮೂವಿ ಮಾಡುವಾಗ ಎಲ್ಲರೂ ಕೂಡ, ಯಾಕಂತ ಹೇಳಿದರೆ ನಾ ಹೇಳಿದ್ದೆ ಫಸ್ಟ್ ಆಫ್ ಆಲ್ ಯಾವುದು ಸರ್ ಕಾಂಪ್ರಮೈಸ್ ಆಗ್ಲಿಕ್ಕೆ ಬಿಡಲಿಲ್ಲ ಅಂತೇಳಿ. ಆ ಟೈಮಲ್ಲಿ ನಮ್ಮ ಜೊತೆಗೆ ನಿಂತವರು ಎಲ್ಲ ಕೋ ಪ್ರೊಡ್ಯೂಸರ್ಸು ಪ್ರತಿಯೊಂದು ವಿಷಯಕ್ಕೂ ನಮ್ಮ ಜೊತೆಗೆ ನಿಂತಿದ್ದಾರೆ. ಒಂದು ಒಳ್ಳೆ ಕಂಟೆಂಟನ್ನು ಕೊಟ್ಟಿದ್ದೇವೆ ಅನ್ನೋ ಒಂದು ಖುಷಿ ಇದೆ. ಹಾಗೆ ಈ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದು, ಇಷ್ಟು ದಿವಸ ನೀವು ನಮಗೆ ನಿಮ್ಮ ಸಹಕಾರದಿಂದನೇ ಈ ಒಂದು ಪ್ರತಿಯೊಂದು ಸ್ಟೇಜಲ್ಲೂ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಿ. ಮುಂದೆ ಕೂಡ ಅದೇ ಸಪೋರ್ಟ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತೇನೆ. Thank you.